ಆಗಸ್ಟ್ 11ರಿಂದ 14ವರೆಗೆ Shivamoggaದಲ್ಲಿ ವಾಲಿಬಾಲ್ ಚುಂಚಾದ್ರಿ ಕಪ್ ಆಯೋಜನೆ ಮಾಡಲಾಗಿದೆ. ಈ ಪಂದ್ಯಾವಳಿ ಸುಮಾರು 3 ದಿನಗಳ ಕಾಲ ನಡೆಯಲಿದ್ದು, ಶಿವಮೊಗ್ಗ ನೆಹರು ಕ್ರೀಡಾಂಗಣದಲ್ಲಿ ಆಯೋಜನೆ ಮಾಡಲಾಗಿದೆ. ಬಾಲಕ ಬಾಲಕಿಯರಿಗೆ ವಾಲಿಬಾಲ್ ಪಂದ್ಯಾವಳಿ ಆಡಲು ಅವಕಾಶ ನೀಡಲಾಗಿದ್ದು, ಸುಮಾರು 32 ಬಾಲಕಿಯರ ತಂಡ ಪಂದ್ಯಾವಳಿಯಲ್ಲಿ ಭಾಗಿಯಾಗಲಿದೆ.
ಪ್ರಧಾನ
ಹಾಗೂ Shivamoggaದ ಪ್ರೌಢಶಾಲೆ ಹಾಗೂ ಪ್ರಾಥಮಿಕ ಶಾಲೆ ಮಕ್ಕಳಿಗೆ ಓಟದ ಸ್ಪರ್ಧೆ ಆಯೋಜನೆ ಮಾಡಲಾಗಿದೆ ಎಂದು ಇಂದು Shivamoggaದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ದಿವ್ಯಾ ಕರುಣಾವತ್ ಕುಮಾರಿ ಅವರು ಮಾಹಿತಿ ನೀಡಿದರು.
ಗರ್ಲ್ಸ್ ಟೀಮ್ ನೋಂದಾಯಿಸ್ಕೊಂಡಿದ್ದಾವೆ. ಇದು ಶಿವಮೊಗ್ಗ ಜಿಲ್ಲೆಯ ಎಲ್ಲ ತಾಲೂಕುಗಳಿಂದ ಬಂದಿರುವಂತಹ ಎಂಟ್ರಿಗಳಾಗಿದೆ. ಇಲ್ಲಿ ಒಟ್ಟು 4 ಬಹುಮಾನಗಳನ್ನು ನೀಡ್ತಾ ಇದ್ದೇವೆ. ಪ್ರಥಮ, ದ್ವಿತೀಯ, ತೃತೀಯ ಹಾಗೂ ನಾಲ್ಕನೇ ಬಹುಮಾನ. ಪ್ರತಿಯೊಂದು ಬಾಯ್ಸ್ ಟೀಮ್ ಮತ್ತು ಗರ್ಲ್ಸ್ ಟೀಮಿಗೆ ನಗದು ಬಹುಮಾನವಾಗಿ ಪ್ರಥಮ ಸ್ಥಾನಕ್ಕೆ ತಲಾ 5,000ದಂತೆ, ಬಾಯ್ಸ್ ಟೀಮಿಗೆ 5,000 ಹಾಗೆ ಗರ್ಲ್ಸ್ ಟೀಮಿಗೆ 5,000. ದ್ವಿತೀಯ ಬಹುಮಾನವಾಗಿ 4,000 ಪ್ರತಿ ತಂಡಕ್ಕೆ, ಹಾಗೆ ತೃತೀಯ ಬಹುಮಾನ 3,000, ನಾಲ್ಕನೆಯ ಬಹುಮಾನಕ್ಕೆ 2,000ವಾಗಿ ನಗದು ಬಹುಮಾನ ಕೂಡ ಇದೆ. ಅದರ ಜೊತೆಗೆ ಪಾರಿತೋಷಕ ಇರುತ್ತೆ, ಹಾಗೆ ಮೆಡಲ್ಗಳಿದೆ. ರೋಲಿಂಗ್ ಟ್ರೋಫಿ ಕೂಡ ಕಳೆದ ಬಾರಿ ಸಾಗರ ಟೀಮ್ ಮತ್ತು ಆಗುಂಬೆ ಟೀಮ್ ವಿನ್ ಆಗಿತ್ತು. ಈ ಬಾರಿ ರೋಲಿಂಗ್ ಟ್ರೋಫಿ ಕೂಡ ಎರಡೂ ಫಲಿತಾಂಶದಲ್ಲಿ ವಿನ್ ಆದಂಥ ತಂಡಗಳಿಗೆ ಕೊಡ್ತಾ ಇದ್ದೀವಿ. ಹಾಗೆಯೇ ವೈಯಕ್ತಿಕ ಬಹುಮಾನಗಳಾಗಿ ಒಟ್ಟಾರೆಯಾಗಿ 5 ಬಹುಮಾನಗಳನ್ನು ಕೊಡ್ತಾ ಇದ್ದೀವಿ. Best libero, best allrounder, best attacker, best centre blocker, ಈ ರೀತಿ ಇಂಡಿವಿಜುವಲ್ ಇಡೀ ತಂಡದಲ್ಲಿ, ಇಡೀ ಪಂದ್ಯಾವಳಿಯಲ್ಲಿ ಯಾರನ್ನು ನಾವು ಗುರುತಿಸಿರ್ತೀವೋ ಆ ಮಕ್ಕಳಿಗೆ ಈ ಒಂದು ಬಹುಮಾನಗಳನ್ನು ನೀಡುವುದರ ಮೂಲಕ ಉತ್ತೇಜಿಸ್ತಾ ಇದ್ದೀವಿ. ಹಾಗೆಯೇ ವಸತಿ ವ್ಯವಸ್ಥೆ ಅಂತ ಬಂದಾಗ ಬೇರೆ ಬೇರೆ ತಾಲೂಕುಗಳಿಂದ ಬಂದಂತಹ ತಂಡಗಳಿಗೆ ಬಾಲಕರಿಗೆ ಹಾಗೂ ಬಾಲಕಿಯರಿಗೆ ಪ್ರತ್ಯೇಕವಾಗಿ ವಸತಿ ವ್ಯವಸ್ಥೆಯನ್ನು ಈಗಾಗಲೇ ಮಾಡ್ಕೊಂಡಿರ್ತೀವಿ. ಹಾಗೆ ಬಂದಿರುವಂತಹ ಎಲ್ಲ ತಂಡಗಳಿಗೂ ಊಟದ ವ್ಯವಸ್ಥೆಯನ್ನು ಸಹ ಮಾಡಲಾಗಿದೆ ಈಗಾಗಲೇ. ಇದಿಷ್ಟು ಈ ಚುಂಚಾದ್ರಿ ಕಪ್ 2025ರ ಸಂಕ್ಷಿಪ್ತ ಮಾಹಿತಿ. ಧನ್ಯವಾದಗಳು.
ರಸ್ತೆ ಓಟ ಸ್ಪರ್ಧೆ ನಡೆಸಲಾಗುತ್ತೆ. 14 ವರ್ಷದ ಹಿರಿಯ ಪ್ರಾಥಮಿಕ ಶಾಲೆಯ ಬಾಲಕ ಮತ್ತು ಬಾಲಕಿಯರಿಗೆ 2 ಕಿಲೋಮೀಟರ್, ಬಾಲಕರಿಗೆ 3 ಕಿಲೋಮೀಟರ್ ರಸ್ತೆ ಓಟ ಸ್ಪರ್ಧೆ ನಡೆಸುತ್ತೆ. ಈ ರಸ್ತೆ ಓಟ ಸ್ಪರ್ಧೆ Shivamoggaದ ಪ್ರಮುಖ ರಸ್ತೆಗಳಲ್ಲಿ ಸ್ವತಂತ್ರ ದಿನಾಚರಣೆಯ ಅರಿವು ಮೂಡಿಸಲಿಕ್ಕೋಸ್ಕರ ಶ್ರೀ ಶ್ರೀ ಪ್ರಸನ್ನಾಥ ಸ್ವಾಮೀಜಿಯವರು ಅಂದಿನಿಂದ ನಗರದಲ್ಲಿ ಎಲ್ಲ ಕಡೆನೂ ಸ್ವತಂತ್ರ ದಿನಾಚರಣೆಯ ಸಂಭ್ರಮದ ಅರಿವು ಎಲ್ಲರಿಗೂ ಮೂಡಬೇಕು, ಸ್ವತಂತ್ರ ದಿನಾಚರಣೆಗೋಸ್ಕರ ಈ ಕಾರ್ಯಕ್ರಮ ಮಾಡ್ತಾ ಇರೋದು ಅಂತ ಹೇಳಿ ಎಲ್ಲ ರಸ್ತೆಗಳಲ್ಲಿ ಈ ಓಟ ಸ್ಪರ್ಧೆಯನ್ನು ಮಾಡ್ತಾ ಇದ್ವಿ. ಮುಖ್ಯವಾಗಿ ಹಿರಿಯ ಪ್ರಾಥಮಿಕ ಶಾಲಾ ಬಾಲಕಿಯರಿಗೆ ಶಿವಮೂರ್ತಿ ಸರ್ಕಲ್ನ ನೆಹರು ಸ್ಟೇಡಿಯಂ ಹತ್ರ ಇರುವಂಥ ಶಿವಮೂರ್ತಿ ಸರ್ಕಲಲ್ಲಿ ಪ್ರಾರಂಭವಾಗಿ ಕುವೆಂಪು ರಸ್ತೆಯ ಮುಖಾಂತರ ಆದಿಚುಂಚನಗಿರಿ ಮಠವನ್ನು ತಲುಪುತ್ತೆ. ಅದೇ ರೀತಿ 14 ವರ್ಷ ಬಾಲಕರಿಗೆ ಹಾಗೂ 16 ವರ್ಷ ಪ್ರೌಢಶಾಲೆಯ ಬಾಲಕಿಯರಿಗೆ ನೆಹರು ಕ್ರೀಡಾಂಗಣದ ಶಿವಮೂರ್ತಿ ಸರ್ಕಲ್ನಿಂದ ಪ್ರಾರಂಭವಾಗಿ ಮಹಾವೀರ ಸರ್ಕಲ್, ಗೋಪಿ ಸರ್ಕಲ್, ದುರ್ಗಿಗುಡಿ ರಸ್ತೆ ಮುಖಾಂತರ ಜೈಲ್ ಸರ್ಕಲ್ ತಲುಪಿ ನಂತರ ಕುವೆಂಪು ರಸ್ತೆ ಮುಖಾಂತರ ಆದಿಚುಂಚನಗಿರಿ ಮಠವನ್ನು ಸೇರಲಿದೆ. ಅದೇ ರೀತಿ ಹೈಸ್ಕೂಲ್ ಬಾಲಕರಿಗೆ ಸುಮಾರು 4.5ರಿಂದ 5 ಕಿಲೋಮೀಟರ್ ಅಂತರದಲ್ಲಿ ನೆಹರು ಕ್ರೀಡಾಂಗಣದ ಪ್ರಾರಂಭವಾಗಿ ಮಹಾವೀರ ಸರ್ಕಲ್, DVS circle, Veerabhadra talkies ಹತ್ರ ಇರುವಂಥ ಸಿಗ್ನಲಲ್ಲಿ ಬಲಕ್ಕೆ ತೆಗೆದುಕೊಂಡು ಶಿವಮೂರ್ತಿ ಶಿವಪ್ಪನಾಯಕ ಸರ್ಕಲ್, ಅಮೀರಮ್ಮ ಸರ್ಕಲ್, ನೆಹರು ರಸ್ತೆಯ ಮುಖಾಂತರ ಗೋಪಿ ಸರ್ಕಲ್ ತಲುಪಿ ಮತ್ತು ದುರ್ಗಿ ಗುಡಿ ರಸ್ತೆ ಮುಖಾಂತರ ಜೈಲ್ ಸರ್ಕಲ್ ತಲುಪಿ ಮತ್ತು ಕುವೆಂಪು ರಸ್ತೆ ಮುಖಾಂತರ ಆದಿಚುಂಚನಗಿರಿ ಮಠವನ್ನು ತಲುಪುತ್ತೆ. ಸುಮಾರು 400 ಕ್ರೀಡಾಪಟುಗಳು.